ಪವರ್ ಶೇರಿಂಗ್ ವಿಚಾರ ತೀವ್ರವಾಗಿ ಚರ್ಚೆಯಾಗ್ತಾ ಇರುವ ನಡುವೆ ದೆಹಲಿಗೆ ಡಿಸಿಎಂ DK Shivakumar ನಾಳೆ ಭೇಟಿ ಕೊಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರನ್ನ, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ, ವೇಣುಗೋಪಾಲ್ ಅವರ ಜೊತೆಯಲ್ಲಿ ಸಭೆ ಮಾಡೋದಕ್ಕೆ ಪ್ರಯತ್ನ ಮಾಡುವ ಸಾಧ್ಯತೆ ಇದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ, ಕೆಸಿ ವೇಣುಗೋಪಾಲ್ ಅವರ ಜೊತೆ ಡಿಸಿಎಂ DK Shivakumar ಸಭೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಧಿಕಾರ ಹಂಚಿಕೆ ಬಗ್ಗೆ ಚರ್ಚೆ ಮಾಡ್ತಾರಾ ಡಿಸಿಎಂ DK Shivakumar ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಇನ್ನು ಹೈಕಮಾಂಡ್ ಕೂಡ ಬುಲಾವ್ ನೀಡದೇ ಇದ್ರೂ ದೆಹಲಿಗೆ ಭೇಟಿ ಕೊಡ್ತಾ ಇದ್ದಾರೆ. ಹೈಕಮಾಂಡು ದೆಹಲಿಗೆ ಬರೋದಕ್ಕೆ ಬುಲಾವ್ ಕೊಟ್ಟಿಲ್ಲ, ಆದರೂ ಕೂಡ ಡಿಸಿಎಂ DK Shivakumar ದೆಹಲಿಗೆ ಭೇಟಿ ಕೊಡ್ತಾ ಇದ್ದಾರೆ. ಇನ್ನು ತಮ್ಮ ಬೆಂಬಲಿಗ ಶಾಸಕರನ್ನ ದೆಹಲಿಗೆ ಕರೆದೊಯ್ದು ಪರೇಡ್ ನಡೆಸುವ ಸಾಧ್ಯತೆ ಏನಾದರೂ ಇದೆಯಾ? ತಮ್ಮನ್ನ ಬೆಂಬಲಿಸ್ತಾ ಇರುವಂತಹ ಶಾಸಕರನ್ನ ಕರೆದೊಯ್ದು ಹೈಕಮಾಂಡ್ ನಾಯಕರ ಮುಂದೆ ಪರೇಡ್ ಮಾಡಿಸ್ತಾರ? ಬ್ಯಾಕ್ ಟು ಬ್ಯಾಕ್ ತಮ್ಮ ನಾಯಕರನ್ನ ಭೇಟಿ ಮಾಡಿಸಿ ಸಭೆ ಮಾಡಿ ಸಿಎಂ ಮಾಡಲೇಬೇಕು ಅಂತ ಏನಾದರೂ ಪಟ್ಟು ಹಿಡಿತಾರಾ ಅನ್ನುವಂತಹ ಪ್ರಶ್ನೆ ತೀವ್ರವಾಗಿ ಚರ್ಚೆ ಆಗ್ತಾ ಇದೆ. ಇನ್ನು ಹೈಕಮಾಂಡ್ ನಾಯಕರು ಸಹಜವಾಗಿ ಬುಲಾವ್ ಕೊಟ್ಟಾಗ, ಬನ್ನಿ ದೆಹಲಿಗೆ ಭೇಟಿಯಾಗೋಣ ಅಂತ ಹೇಳಿದಾಗ ಮಾತ್ರ ಸಿಎಂ ಆಗಲಿ ಅಥವಾ ಡಿಸಿಎಂ ಆಗಲಿ ದೆಹಲಿಗೆ ಹೋಗ್ತಾ ಇದ್ರು. ಆದರೆ ನಾಳೆಗೆ ದಿಢೀರನೆ ಡಿಸಿಎಂ DK Shivakumar ಅವರು ಭೇಟಿ ಕೊಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರನ್ನ, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ, ಕೆಸಿ ವೇಣುಗೋಪಾಲ್ ಅವರ ಜೊತೆಯಲ್ಲಿ ಸಭೆ ಮಾಡೋದಕ್ಕೆ ಪ್ರಯತ್ನ ಮಾಡೋ ಸಾಧ್ಯತೆ ಇದೆ. ಇನ್ನು ಅಧಿಕಾರ ಹಂಚಿಕೆ ಬಗ್ಗೆ ಚರ್ಚೆ ಮಾಡ್ತಾರಾ ಡಿಸಿಎಂ DK Shivakumar ಅನ್ನೋ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. 2.5 ವರ್ಷ ಅಂತ ಹೇಳಿದ್ರಿ, 2.5 ವರ್ಷ ಕಾಯಿರಿ ಕೊಡ್ತೀವಿ ಅಧಿಕಾರ ಅಂತ ಹೇಳಿದ್ರಿ, ಆದರೆ ಈಗ ಸಿಎಂ ಸ್ಥಾನ ಯಾಕೆ ಬಿಟ್ಕೊಡ್ತಾ ಇಲ್ಲ ಅಂತ ಏನಾದರೂ ಸಭೆ ಮಾಡ್ತಾರಾ, ಆ ವಿಚಾರವನ್ನ ಚರ್ಚೆ ಮಾಡ್ತಾರಾ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಇನ್ನು ಸಹಜವಾಗಿ ಕಾಂಗ್ರೆಸ್ ನಾಯಕರಾಗಲಿ ಅಥವಾ ಬಿಜೆಪಿ ನಾಯಕರಾಗಲಿ ತಮ್ಮ ಹೈಕಮಾಂಡ್ ನಾಯಕರು ಏನಾದರೂ ಕರೆದಿದ್ರೆ ಮಾತ್ರ ದೆಹಲಿಗೆ ತೆರಳ್ತಾ ಇದ್ರು. ಆದರೆ ಡಿಸಿಎಂ DK Shivakumar ಅವರು ಈಗ ದೆಹಲಿಗೆ ತೆರಳ್ತಾ ಇರುವಂಥದ್ದು ಸಾಕಷ್ಟು ಚರ್ಚೆಗಳಿಗೆ ಎಡೆ ಮಾಡಿ ಕೊಡ್ತಾ ಇದೆ. ತೀವ್ರ ಕುತೂಹಲಕ್ಕೂ ಕೂಡ ಕಾರಣವಾಗ್ತಾ ಇದೆ. ತಮ್ಮ ಬೆಂಬಲಿಗ ನಾಯಕರು ಕೂಡ ದೆಹಲಿಯಲ್ಲೇ ಇದ್ದಾರೆ, ಎಲ್ಲರೂ ಕೂಡ ದೆಹಲಿಯಲ್ಲೇ ಠಿಕಾಣಿ ಹೂಡಿದ್ದಾರೆ. ಹೀಗಾಗಿ ತಮ್ಮ ಬೆಂಬಲಿಗರ ಜೊತೆಯಲ್ಲಿ ಡಿಸಿಎಂ DK Shivakumar ಸಭೆ ಮಾಡಿ ತಮ್ಮ ಹೈಕಮಾಂಡ್ ನಾಯಕರನ್ನ ಮತ್ತೆ ಭೇಟಿ ಮಾಡಿಸ್ತಾರಾ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ.
ಬಾರಣೆ ಕಡೆ ನೀನೇ ಕಡ್ಡ ಬಾಯ್ ಕಡೆ.